ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ಇಂದಿನ ದಿನ ನಿಮ್ಮೊಂದಿಗೆ pradakshine ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ವಿಷಯಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ. ಸ್ನೇಹಿತರೆ, ದೇವರ ಮೇಲೆ ಅಪಾರವಾದಂತಹ ನಂಬಿಕೆ ಇಟ್ಟಿರುವಂತಹ ನಾವು ದೇವಸ್ಥಾನಗಳಿಗೆ ಹೋಗಿಯೇ ಹೋಗುತ್ತೇವೆ. ಇನ್ನು ಮನೆಯಲ್ಲಂತೂ ದೇವರ ಕೋಣೆ ಇದ್ದೇ ಇರುತ್ತೆ. ದೇವರಿಗೆ ಪೂಜೆ ಮಾಡುವುದು, ಮಾಡಿಸುವುದು, ಸ್ತೋತ್ರಗಳನ್ನು ಪಠಿಸುವುದು, ಮಂತ್ರ ಹೇಳುವುದು, ಭಜನೆಗಳನ್ನು ಹಾಡುವಂತಹದ್ದು, ಕೀರ್ತನೆಗಳನ್ನು ಕೇಳುವಂಥದ್ದು, ಹೀಗೆ ಒಂದು ಧಾರ್ಮಿಕ ಪರಿಪಾಠವನ್ನು ಬೆಳೆಸಿಕೊಂಡು ಬಂದಿದ್ದೇವೆ. ಇದರಲ್ಲಿ ದೇವರಿಗೆ pradakshine ಹಾಕುವುದು ಸಹ ಒಂದು. ದೇವರಿಗೆ pradakshine ಹಾಕುವುದು ಎಂದರೆ ದೇವರ ಕೋಣೆ ಸುತ್ತಲೂ, ದೇವಸ್ಥಾನದ ಗರ್ಭಗುಡಿ ಸುತ್ತವೋ ಅಥವಾ ದೇಗುಲದ ಆವರಣದ ಸುತ್ತಲೂ ಸುತ್ತು ಹಾಕುವುದು ಮಾತ್ರವಲ್ಲ. ಈ ಸಮಯದಲ್ಲಿ ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯನ್ನು ಹೊಂದಿರಬೇಕಾಗುತ್ತದೆ. ಈ pradakshine ಹಾಕುವ ವೇಳೆ ಮನಸ್ಸನ್ನು ಚಂಚಲವಾಗಿಟ್ಟುಕೊಳ್ಳಬಾರದು. ಮೊಬೈಲ್ ಸೇರಿದಂತೆ ಸುತ್ತಮುತ್ತಲೂ ಇರುವ ವಾತಾವರಣದ ಬಗ್ಗೆ ಗಮನ ಕೂಡ ಕೊಡಬಾರದು. pradakshine ಎಂಬ ಪದವು ಸಂಸ್ಕೃತ ಪದವಾದ pradakshinam ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ವೃತ್ತದಲ್ಲಿ ತಿರುಗುವುದು ಎಂದರ್ಥ. ಸ್ನೇಹಿತರೆ, ದೇವಸ್ಥಾನಗಳಿಗೆ ನಾವು ಭೇಟಿ ನೀಡಿದಾಗ ತಪ್ಪದೇ ಪ್ರದಕ್ಷಿಣೆಯನ್ನು ಹಾಕಬೇಕು. ಇದರಿಂದ ಪಾಪವೆಲ್ಲ ಕಳೆದು ಪುಣ್ಯಫಲವು ಪ್ರಾಪ್ತಿಯಾಗುತ್ತದೆ. ಇದರ ಜೊತೆಗೆ ಒಂದು ವೈಜ್ಞಾನಿಕ ಕಾರಣ ಕೂಡ ಇದೆ. ನಾವು ದೇವಸ್ಥಾನದಲ್ಲಿ ಯಾವಾಗಲೂ ಬಲಭಾಗದಿಂದ ಪ್ರದಕ್ಷಿಣೆಯನ್ನು ಶುರು ಮಾಡಬೇಕು. ನಂತರ ಗರ್ಭಗುಡಿಯಲ್ಲಿರ್ತಕ್ಕಂತಹ ದೇವರ ಮೂರ್ತಿಯು ಪಾಸಿಟಿವ್ ಎನರ್ಜಿಯು ಉತ್ತರದಿಂದ ದಕ್ಷಿಣದ ದಿಕ್ಕಿಗೆ ಹರಿತಾ ಇರುತ್ತೆ. ಹೀಗಾಗಿ ಈ ರೀತಿಯಲ್ಲಿ pradakshine ಹಾಕಿದಲ್ಲಿ ಧನಾತ್ಮಕ ಅಂಶಗಳು ಕೂಡ ದೇಹದ ಒಳಗೆ ಪ್ರವೇಶಿಸುತ್ತವೆ. ಮಾನಸಿಕ ನೆಮ್ಮದಿ ಕೂಡ ಪ್ರಾಪ್ತಿಯಾಗುತ್ತದೆ. ಪ್ರದಕ್ಷಿಣೆಯ ಬಗ್ಗೆ ಒಂದು ಸಣ್ಣ ಕಥೆಯ ಬಗ್ಗೆ ನಾವು ತಿಳಿಯುವುದಾದರೆ, ಪುರಾಣದಲ್ಲಿ ಹೇಳಿರುವಂತೆ ಶಿವಪಾರ್ವತಿಯರ ಮಕ್ಕಳಾದಂತಹ ಗಣೇಶ ಮತ್ತು ಕಾರ್ತಿಕೇಯರ ನಡುವೆ ಒಂದು ಸ್ಪರ್ಧೆ ಏರ್ಪಡುತ್ತದೆ. ಏನಂದರೆ, ಜಗತ್ತನ್ನು ಯಾರು ಮೊದಲು ಬಂದು ಒಂದು ಸುತ್ತು ಹಾಕಿ ಬರುತ್ತಾರೆ ಎಂಬ ಪ್ರಶ್ನೆ ಆಗುತ್ತೆ. ಆಗ ಕಾರ್ತಿಕೇಯ ಜಗತ್ತು ಸುತ್ತಲು ಹೊರಟರೆ ತಾಯಿ ತಂದೆಯವರಾದ ಶಿವ ಹಾಗೂ ಪಾರ್ವತಿಯವರು ಸೃಷ್ಟಿಯ ಮೂಲವಾಗಿದ್ದು ಅವರನ್ನೇ pradakshine ಮಾಡಬೇಕು ಎಂದು ಗಣೇಶ ಚಿಂತಿಸುತ್ತಾರೆ. ಅದರಂತೆ ಮೂರು ಸುತ್ತು pradakshine ಹಾಕಿ ಸ್ಪರ್ಧೆಯಲ್ಲಿ ವಿಜಯಶಾಲಿ ಕೂಡ ಆಗುತ್ತಾರೆ. ಹೀಗಾಗಿ ಪೂಜೆಯ ನಂತರ ದೇವರನ್ನು ಸಂಪೂರ್ಣ ಸೃಷ್ಟಿ ಎಂದು ಭಾವಿಸಿ pradakshine ಮಾಡುವ ರೂಢಿ ಬೆಳೆದು ಬಂದಿದೆ. ಹೀಗೆ ಮಾಡುವುದರಿಂದ ಧನ ಸಮೃದ್ಧಿಯು ಪ್ರಾಪ್ತಿಯಾಗುವುದಲ್ಲದೆ ಸಂತೋಷ, ನೆಮ್ಮದಿ ಮತ್ತು ಧನಾತ್ಮಕ ಭಾವನೆ ನಮ್ಮಲ್ಲಿ ನೆಲೆಸುತ್ತದೆ. ಪ್ರದಕ್ಷಿಣೆಗೋಸ್ಕರನೇ ಒಂದು ಮಂತ್ರ ಇದೆ. ಯಾನಿ ಕಾನಿ ಚ ಪಾಪನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯತಿ ಪ್ರದಕ್ಷಿಣಾತ್ ಪದೇ ಪದೇ ಎಂಬ ಈ ಒಂದು ಮಂತ್ರವನ್ನು ಪಠಿಸುವುದರಿಂದ ನಮಗೆ ಒಳ್ಳೆಯದಾಗುತ್ತದೆ. ಹಾಗಾದರೆ ನಾವು ಪ್ರದಕ್ಷಿಣೆಯನ್ನು ಹಾಕುವುದು ಹೇಗೆ ಎಂಬುದರ ಬಗ್ಗೆ ತಿಳ್ಕೊಳೋದಾದರೆ, ಪ್ರದಕ್ಷಿಣೆಯನ್ನು ನಾವು ಯಾವಾಗ ದೇವರ ಬಲಗೈಯಿಂದ ಎಡಗೈಗೆ pradakshine ಬರುವಂತೆ ನಾವು ಪ್ರದಕ್ಷಿಣೆಯನ್ನು ಹಾಕಬೇಕು ಅನ್ನೋದಾದರೆ, ನಮ್ಮ ಎಡಗೈ ಕಡೆಯಿಂದ ಶುರು ಮಾಡಿ, ಅಂದರೆ ನಮ್ಮ ಎಡಭಾಗದಿಂದ ಶುರು ಮಾಡಿ ನಮ್ಮ ಬಲಗೈ ಬಲಭಾಗಕ್ಕೆ ಬಂದು ನಾವು ನಿಂತಾಗ pradakshine ಒಂದು ಸುತ್ತು ಆಗುತ್ತದೆ.
ಪ್ರದಕ್ಷಿಣೆಯನ್ನು ಯಾವಾಗಲೂ ಒಂದು, ಮೂರು, ಐದು, ಏಳು ಅಥವಾ ಒಂಬತ್ತರಂತಹ ಬೆಸ ಸಂಖ್ಯೆಗಳಲ್ಲಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಪ್ರದಕ್ಷಿಣೆಯನ್ನು ಮಾಡುವಾಗ ಮಾತನಾಡಬಾರ್ದು. ಹಾಗೆ ದೇವರ ಧ್ಯಾನವನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಹಾಗಾದರೆ ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆ ಅಂತ ನಾವು ನೋಡೋದಾದರೆ, ದುರ್ಗಾದೇವಿಗೆ ಒಂದು ಪ್ರದಕ್ಷಿಣೆಯನ್ನು ನಾವು ಹಾಕಬೇಕು. ಹಾಗೆ ಗಣೇಶನಿಗೆ ಒಂದು ಅಥವಾ ನಾಲ್ಕು ಪ್ರದಕ್ಷಿಣೆಯನ್ನು ಹಾಕಬಹುದು. ವಿಷ್ಣು ಮತ್ತು ವಿಷ್ಣುವಿನ ಅವತಾರಗಳಿಗೆ ಐದು ಪ್ರದಕ್ಷಿಣೆಯನ್ನು ಹಾಕಬೇಕು. ಸೂರ್ಯ ಮತ್ತು ಶಿವನಿಗೆ ಮೂರು ಪ್ರದಕ್ಷಿಣೆಯನ್ನು ನಾವು ಹಾಕಬೇಕು. ಆಂಜನೇಯ ಸ್ವಾಮಿ ಅಂದರೆ ಹನುಮಂತ ಸ್ವಾಮಿಗೆ ನಾವು ಇಲ್ಲಿ ಮೂರು ಪ್ರದಕ್ಷಿಣೆಯನ್ನು ಹಾಕಬೇಕು. ನಾವು ಬೇರೆ ಯಾವುದೇ ದೇವಸ್ಥಾನಕ್ಕೆ ಹೋದಾಗ ನಮಗೆ ಆ ದೇವರಿಗೆ ಎಷ್ಟು ಪ್ರದಕ್ಷಿಣೆಯನ್ನು ಹಾಕಬೇಕು ಅಂತ ಗೊತ್ತಾಗದೇ ಇದ್ದಾಗ ಮೂರು ಪ್ರದಕ್ಷಿಣೆಯನ್ನು ಹಾಕಿದರೆ ಸಾಕು. ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂರು ಜನರು ನಮ್ಮ ಬ್ರಹ್ಮಾಂಡ ಸೃಷ್ಟಿಕರ್ತರಾಗಿರ್ತಾರೆ. ಹಾಗೆಯೇ ಮಹಾಗಣಪತಿ ತಮ್ಮ ತಂದೆ ತಾಯಿಯನ್ನೇ ಒಂದು ಬ್ರಹ್ಮಾಂಡವೆಂದು ತಿಳಿದು ಮೂರು ಪ್ರದಕ್ಷಿಣೆ ಹಾಕಿರತಕ್ಕಂತಹ ಕಾರಣದಿಂದ ನಾವು ಯಾವುದೇ ದೇವರಿಗೋದ್ರೂ ಮೂರು ಪ್ರದಕ್ಷಿಣೆಯನ್ನು ಹಾಕಿದರೂ ಸಾಕು, ನಮ್ಮ ಪ್ರದಕ್ಷಿಣೆಗೆ ಸಂಪೂರ್ಣ ಫಲ ದೊರೆಯುತ್ತದೆ. ಹಾಗೆಯೇ ದೇವಸ್ಥಾನದಲ್ಲಿ ಎಷ್ಟು ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ ನಮಗೆ ಏನು ಲಾಭ ಅಂತ ನಾವು ತಿಳ್ಕೊಳೋದಾದರೆ, ನಾವು ಹಿಡಿದಂತಹ ಯಾವುದೇ ಕೆಲಸದಲ್ಲಿ ಜಯವನ್ನು ಸಾಧನೆ ಮಾಡಬೇಕು ಅನ್ನೋದಾದರೆ ಐದು ಪ್ರದಕ್ಷಿಣೆಯನ್ನು ಹಾಕಿ, ಶತ್ರುಗಳಿಂದ ಗೆಲುವನ್ನು ಸಾಧಿಸಲು ಏಳು ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಹಾಗೆಯೇ ಒಂಬತ್ತು ಬಾರಿ ಸಂತಾನವನ್ನು ಪಡೆಯಲು ಪ್ರದಕ್ಷಿಣೆಯನ್ನು ಹಾಕಬೇಕು. ಆಯುಷ್ಯ ವೃದ್ಧಿಗೆ ಹನ್ನೊಂದು ಬಾರಿ, ಹಾಗೆ ಮನೋಕಾಮನೆ ಈಡೇರಿಸಲು ಹದಿಮೂರು ಬಾರಿ ಪ್ರದಕ್ಷಿಣೆಗಳನ್ನು ಹಾಕಬೇಕು. ಧನಪ್ರಾಪ್ತಿಯಾಗಬೇಕೆಂದರೆ ಹದಿನೈದು ಬಾರಿ, ಹಾಗೆ ಧನವೃದ್ಧಿಗೆ ಹದಿನೇಳು ಬಾರಿ ಹಾಗೂ ರೋಗ ನಿವಾರಣೆಗೆ ಹತ್ತೊಂಬತ್ತು ಬಾರಿ ಪ್ರದಕ್ಷಿಣೆಯನ್ನು ನಾವು ಹಾಕಬೇಕು. ಸ್ನೇಹಿತರೆ, pradakshine ಎನ್ನುವುದು ವ್ಯಕ್ತಿಯ ಹಿಂದೆ ನಡೆದಿರ್ತಕ್ಕಂಥದ್ದಾಗಿರಬಹುದು, ಹಾಗೆ ಮುಂದೆ ನಡೆಯುವಂತಹ ನಮ್ಮ ಪಾಪ ಕರ್ಮಗಳಾಗಿರಬಹುದು, ಯಾವುದೇ ತಪ್ಪುಗಳಾಗಿರ್ಬೋದು ಅಥವಾ ನಮ್ಮ ಕೋರಿಕೆಗಳನ್ನೇ ಈಡೇರಿಸಿಕೊಳ್ಳಲಿಕ್ಕೆ ಆಗಿರಬಹುದು. ಪ್ರದಕ್ಷಿಣೆಯನ್ನು ದೇವರ ಮುಂದೆ ಹಾಕುವುದರಿಂದ ನಮ್ಮಲ್ಲಿ ಒಂದು ಧನಾತ್ಮಕ ಭಾವನೆ ಬರುತ್ತದೆ. ಆ ಒಂದು ಧನಾತ್ಮಕ ಭಾವನೆ ನಮ್ಮಲ್ಲಿ ಮುಂದೆ ಒಳ್ಳೆಯ ಕೆಲಸಗಳನ್ನು ಮಾಡಲು ನಮ್ಮನ್ನು ಪ್ರೇರೇಪಿಸುತ್ತದೆ. ಅದಕ್ಕಾಗಿ ತಪ್ಪ ಪ್ರತಿನಿತ್ಯ ಮನೆಯಲ್ಲಾಗಿರ್ಬೋದು, ದೇವಸ್ಥಾನದಲ್ಲಾಗಿರ್ಬೋದು, ನಿಮ್ಮ ಮನಸ್ಸಿನ ಗೊಂದಲಗಳನ್ನು ದೇವರ ಬಳಿ ಹೇಳಿಕೊಳ್ಳುತ್ತಾ ಪ್ರದಕ್ಷಿಣೆಯನ್ನು ಮಾಡಿ ದೇವರ ನಾಮವನ್ನು ಜಪಿಸಿ ಒಳ್ಳೆಯದಾಗುತ್ತದೆ. ಧನ್ಯವಾದಗಳು.